ಎಸ್, ನನ್ನ ಜೊತೆ ನಾ ನಿನ್ನ ಬಿಡಲಾರೆ ಸೀರಿಯಲ್ ತಂಡ ಇದೆ. ನನ್ನ ಜೊತೆಗೆ ಹೀರೋ ಪಾತ್ರದಲ್ಲಿ, ಸೀರಿಯಲ್ನಲ್ಲಿ ಹೀರೋ ಪಾತ್ರದಲ್ಲಿ ಶೈನ್ ಆಗಲು ಮುಂದೆ ಬರ್ತಾ ಇರುವಂತಹ ನಟ ಶರತ್ ಅವರಿದ್ದಾರೆ. ಪಾತ್ರದಲ್ಲೂ ಕೂಡ ಅವರ ಹೆಸರು ಶರತ್, ರಿಯಲ್ ಲೈಫ್ನಲ್ಲೂ ಕೂಡ ಶರತ್. ಪದ್ಮನಾಭ ಅನ್ನೋದು ಬಿಟ್ಟಿದ್ದಾರೆ, ಬಟ್ ಜನ ಅಂತೂ ಶರತ್ ಅಂತಾನೆ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ಇದೀಗ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಪಾರು ಸೀರಿಯಲ್ ಮೂಲಕ ಎಲ್ಲರ ಮನಸ್ಸನ್ನೇ ಹೆಚ್ಚು ಹೆಚ್ಚು ಗೆದ್ದಿದ್ರಿ. ಇದೀಗ ನಾನಿನ್ನ ಬಿಡಲಾರೆ ಸೀರಿಯಲ್ ಮೂಲಕ ಮತ್ತೆ ನಮ್ಮ ಮನೆ ಮನೆಗೆ ಎಂಟ್ರಿಯನ್ನ ಕೊಡ್ತಾ ಇದ್ದೀರಾ. ಎಷ್ಟು ಖುಷಿ ಇದೆ? ಇನ್ನು ಕೆಲವೇ ಗಂಟೆಗಳಿದೆ ಆ ಸೀರಿಯಲ್ ಶುರು ಆಗೋದಕ್ಕೆ, ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ.
ಆ್ಯಕ್ಚುಲಿ ತುಂಬ ಖುಷಿ ಇದೆ. ಝೀಯಲ್ಲಿ ವರ್ಕ್ ಮಾಡೋದೇ ನನಗೊಂಥರ ಲೈಕ್ ಹೋಮ್ ಫೀಲಿಂಗ್ ಝೀ. ಯಾಕೆಂದರೆ 6 ವರ್ಷ ಅಲ್ಲಿ ಕೆಲಸ ಮಾಡಿ ಈಗ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಮೂಲಕ ಝೀಗೆ ಬರ್ತಾ ಇದ್ದೀನಿ.
ಓಕೆ.
ಆ್ಯಂಡ್ ಇಲ್ಲಿನ ವರ್ಕ್ ಕಲ್ಚರ್ ಹೆಂಗೆ ಅಂತ ಗೊತ್ತು, ವರ್ಕ್ ಎನ್ವಿರಾನ್ಮೆಂಟ್ ಹೆಂಗೆ ಅಂತ ಗೊತ್ತು. ಸೊ ಹಾಗಾಗಿ ಒಂದು ಅವ್ರ ಕತೆ ತೊಗೊಂಡು ಹೋಗೋ ರೀತಿಯಾಗಿರಲಿ, ಕ್ಯಾರೆಕ್ಟರೈಸೇಷನ್ ಮಾಡೋದಾಗಲಿ, ಸೊ ಅದೆಲ್ಲ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನನ್ನ ಈ 6 ವರ್ಷ ಎಂಜಾಯ್ ಮಾಡಿದ್ದೆ.
ಓಕೆ.
ಈಗ ಇದು ಇನ್ನೊಂದು ಫೇಸ್. ಸೊ ಇದನ್ನು ಖಂಡಿತ ಎಂಜಾಯ್ ಮಾಡ್ತೀನಿ. ಇವಾಗ ಆಗಲೇ ಎಂಜಾಯ್ ಮಾಡ್ತಾಯಿದ್ದೀನಿ.
ಓಕೆ. ಎಷ್ಟೋ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಅಂತ ಆಗಿರ್ಬೋದು, ಪಾತ್ರಗಳಲ್ಲಿ ಯಾವುದು ಜನ ಫಸ್ಟ್ ನೋಡಿರ್ತಾರೋ ಅದೇ ಹೆಸರನ್ನ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಬಟ್ ನಿಮ್ಮೊಂಥರ ಲಕ್ಕಿ ಅಂತ ಅನ್ಸುತ್ತೆ, ರಿಯಲ್ ಹೆಸರನ್ನೇ ಶರತ್ ಶರತ್ ಪಾತ್ರಗಳಲ್ಲೂ ಕೂಡ ಸಿಕ್ಕಿದೆ. ಇದರಲ್ಲೂ ಹಾಗೆ ಇತ್ತು, ಪಾರುವಲ್ಲೂ ಹಾಗೆ ಇತ್ತು. ಅಗೈನ್ ಈಗ ನಾನಿನ್ನ ಬಿಡಲಾರ್ಲೂ ಕೂಡ ಅದೇ ಹೆಸರು ಇರೋದು ಅಂಥದ್ದು. ಆ ಖುಷಿಯನ್ನ ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ.
ಅದೇ ಆ್ಯಕ್ಚುಲಿ ನಂದು ಪಾರುಲಿ ಆದಿ ಅಂತ ಇತ್ತು. ಆ 6 ವರ್ಷ ಜನ ನನ್ನ ಆಚೆ ಹೋದರೆ ನನ್ನ ಒರಿಜಿನಲ್ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಸೊ ಎಲ್ಲರೂ ಎಲ್ಲೋದ್ರು ಆದಿ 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 ಅಂತ ಇದ್ರು. ನಾನು ಓಕೆ, ಜನಕ್ಕೆ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗಿರೋದ್ರಿಂದ ನಾನು ನನ್ನ ಹೆಸರು ಇದು ಅಂತ ನಾನು ಹೇಳೋದಕ್ಕಾಗಲ್ಲ. ಸೊ ಅವ್ರ ಖುಷಿ ಅಂದಾಗ ನನಗೂ ಖುಷಿ ಆಗುತ್ತೆ, ಓಕೆ ಈ ಪಾತ್ರ ಗೆದ್ದಿದೆ ಅಂತ.
ಓಕೆ.
ಬಟ್ ಈ ಸೀರಿಯಲ್ ಬಂದಂದಾಗ ಫಸ್ಟಿಗೆ ನನ್ನ ಹೆಸರು ಶರತ್ ಅಂತ ಡಿಸೈಡ್ ಆದಾಗ ನಂಗೆ ತುಂಬ ಖುಷಿ ಆಯಿತು.
ಓಕೆ.
ಸೊ ರಾಘು ಸರ್ ಫೈನಲ್ ಮಾಡಿದರು, ಇದನ್ನೇ ಅದೇ ಇರಲಿ ಅಂತ ಹೇಳಿದ್ರು. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ನೀವು ಹೇಳ್ದಾಗೆ ಆ ಪಾತ್ರದ ಹೆಸರು ಜನಕ್ಕೆ ಕನೆಕ್ಟ್ ಆಗುತ್ತೆ ಆ್ಯಂಡ್ ಅದನ್ನೇ ಎಲ್ಲ ನಿಜ ಅಂತಲೂ ಅಂದ್ಕೊಂಬಿಟ್ಟಿರ್ತಾರೆ.
ಓಕೆ.
ಬಟ್ ನನ್ನ ನಿಜ ಹೆಸರೇ ಇವಾಗ ಪಾತ್ರದ ಹೆಸರು ಆಗಿರೋದ್ರಿಂದ ಜನಕ್ಕೆ ನಾನು ಪರ್ಸ್ನಲ್ ಆಗು ರೀಚ್ ಆಗ್ಬೋದು ಅನ್ನೋ ಒಂದು ಖುಷಿ ಇದೆ.
ಓಕೆ.
ಆ್ಯಂಡ್ ನನ್ನ ಹೆಸರೇ ಓಡಾಡ್ತಾ ಇರುತ್ತೆ ಅನ್ನೋದು ಖುಷಿ ಇದೆ.
ಸೂಪರ್. ಹೇಗಿರುತ್ತೆ ಸರ್ ಈಗ ವಿಭಿನ್ನವಾಗಿ ಪಾರು ಮೂಲಕ ನಾವು ಬೇರೆ ಥರ ನಿಮ್ಮನ್ನ ನೋಡಿದ್ವಿ. ಈ ಸೀರಿಯಲ್ನಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ನೀವು ಹೇಗೆ ನಮ್ಮನ್ನ ರಂಜಿಸ್ತೀರಾ, ಹೇಗೆ ವಿಭಿನ್ನವಾಗಿರುತ್ತೆ ಅಂತ ಡೀಟೇಲ್ ಆಗಿ ಹೇಳೋದಾದ್ರೆ.
ಅದೇ ಪಾರು ಅಲ್ಲಿ ಒಂದು 6 ವರ್ಷ ಒಂದು ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದ ಮೇಲೆ ನೆಕ್ಸ್ಟ್ ಏನು ಅಂತ ಅಂದಾಗ ಚಾನಲ್ ಕರೆಸಿ ಝೀಯಲ್ಲಿ. ಸೊ ಅವ್ರು ಮಾತಾಡಿದಾಗ ಇದು ನಿಮಗೆ ಒಂಥರ ಎಕ್ಸ್ಟೆಂಡೆಡ್ ವರ್ಷನ್ ಆಫ್ ಪಾರು ಥರ ಇರುತ್ತೆ, ಜನಕ್ಕೆ ತುಂಬ ಹತ್ತಿರ ಆಗುವಂಥ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಸೊ ಅದಕ್ಕೆ 6 ವರ್ಷ ನನ್ನ ನೋಡಿರೋರಿಗೆ ಇಲ್ಲಿ ನಾನು ಏನಾದರೂ ಬೇರೆ ಕೊಡಬೇಕು, ಅದೇ ಥರ ಕಾಣಿಸಿದ್ರೆ ಬೋರ್ ಆಗಿಬಿಡುತ್ತೆ. ಸೊ ಹಾಗಾಗಿ starting from the appearance change ಮಾಡೋಣ ಅಂತ ಹೇಳಿ ಒಂದು ಈ ಥರ ಒಂದು ಈ ಗೆಟಪ್ ಹಾಫ್ ಈ ಥರ ಕುರ್ತಾ ಥರ ಹಾಕಿ, ಬಂದ್ಗಾಲ ಹಾಕಿ, ಇದಕ್ಕೊಂದು ಗ್ಲಾಸ್ ಕೊಟ್ಬಿಟ್ಟು, ಸೊ ಹಾಗಾಗಿ ಅದೊಂಥರ ಬೇರೆ ಥರ ಕಾಣಿಸುತ್ತೆ.
ಹ್ಮ್. ಹಾ. ಓಕೆ.
ಹಾಗಾಗಿ ಆಮೇಲೆ ಈ ಸೀನ್ ಕನ್ಸ್ಟ್ರಕ್ಟ್ ಮಾಡಿರೋ ರೀತಿನೂ ಅಷ್ಟೇ, ಅಲ್ಲಿ ಒಂದು ಲವರ್ ಬಾಯಿಂದ ಸ್ಟಾರ್ಟ್ ಆಗಿ ಬಿಸ್ನೆಸ್ ಮೆನ್ ಆಗಿ ಆ್ಯಂಡ್ ಒಂದು ಮಗುವಿನ ತಂದೆ ಆಗಿ ಅಲ್ಲಿಗೆ ಮುಗಿಯುತ್ತೆ ಸ್ಟೋರಿ.
ಹ್ಮ್.
ಇದು ಇಲ್ಲಿಂದ ಸ್ಟಾರ್ಟ್ ಆಗೋದೇ ಆಲ್ರೆಡಿ ಮಗುವಿನ ತಂದೆ.
ಹ್ಮ್ ಹ್ಮ್. ಹಾ.
ಸೊ ಒಂಥರ ಮೆಚ್ಯೂರ್ಡ್ ಕ್ಯಾರೆಕ್ಟರು ಆ್ಯಂಡ್ ಸೀನ್ಸ್ ಕೂಡ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಆಗಿದೆ. ನಮಗೆ ಮಾಡುವಾಗ ಎಷ್ಟು ಚೆನ್ನಾಗಿದೆಯಲ್ಲ ಈ ಸೀನ್ ಅಂತ ಅನ್ನಿಸ್ತಾ ಇರುತ್ತೆ.
ಹಾ.
ಜನ ಖಂಡಿತ ಇದನ್ನು ಇಷ್ಟಪಡ್ತಾರೆ.
ಟೈಟಲ್ ಕೂಡ ಓದ್ತಾ ಇದ್ರೆ ಒಂಥರ ನಮಗೆ ಒಂಥರ ಸತ್ತರು ಸಾಯದ ಅಮ್ಮನ ಪ್ರಿಯ, ಕೆಳಗಡೆ ಸಬ್ ಟೈಟಲ್ ಇರೋದು, ಅದನ್ನು ಒಂಥರ ನಾವು ನೋಡುವಂಥ ಭಾವುಕರಾಗ್ತೀವಿ. ಯಾಕಂತ ಹೇಳಿದ್ರೆ ಅಮ್ಮ ಅಂತ ಅಂದ್ರೆ ವೆರಿ ಸ್ಪೆಷಲ್.
ಹೌದು
ಇದು ಅಮ್ಮ ಮಗಳ ಬಾಂಧವ್ಯ ಇದೆ, ಅಮ್ಮ ಆತ್ಮ ಆಗಿ ಯಾವ ರೀತಿ ಮಗಳನ್ನ ಕಾಪಾಡ್ಕೊಂಡು ಹೋಗ್ತಾಳೆ ಅನ್ನೋದು ಒಂದು ಕತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನನಗೆ.
ಹೌದು
ಅಂದ್ರೆ ಇಲ್ಲಿ ನೆಗೆಟಿವ್ ಇಲ್ಲ, ಪಾಸಿಟಿವ್ ಆಗೇ ಆತ್ಮ ಇರುತ್ತೆ ಅನ್ನೋದು.
ಹೌದು.
ಸೊ ಅಮ್ಮ ಅಂತ ಬಂದಾಗ ನಿಮ್ಗೆ ಏನೆಲ್ಲ ನೆನಪಾಗುತ್ತೆ ಅಂತ ಹೇಳಿ.
ಫಸ್ಟ್ ಆಫ್ ಆಲ್ ಈ ಸೀರಿಯಲ್ ನಾನಿನ್ನ ಬಿಡಲಾರೆ ಅಂತ ಬಂದಾಗ ಎಲ್ಲ ಒಂದ್ಸತಿ ಹಾರರ್ ಅಂತ ಅನ್ಕೊತಾರೆ.
ಹ್ಮ್.
ಖಂಡಿತವಾಗಿ ಇದು ಸೋಷಿಯೋ ಹಾರರ್ ಅಂತ ಹೇಳ್ಬೋದು.
ಹ್ಮ್.
ಆ್ಯಂಡ್ ಹಾರರ್ ಅನ್ನೋಕ್ಕಿಂತ ಫ್ಯಾಂಟಸಿ ಅಂತ ಹೇಳ್ಬೋದು.
ಹ್ಮ್.
ಇದರಲ್ಲಿ ಆ ಫ್ಯಾಂಟಸಿ ಎಲಿಮೆಂಟ್ಸ್ ಸುಮಾರಿದೆ. ನಾನು ಅದನ್ನು ಇವಾಗ ರಿವೀಲ್ ಮಾಡೋದಕ್ಕಾಗಲ್ಲ.
ಹ್ಮ್.
ನೀವು ಫಸ್ಟ್ ಎಪಿಸೋಡ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಆ್ಯಂಡ್ ಜನ ತುಂಬ ಎಂಜಾಯ್ ಮಾಡ್ತಾರೆ.
ಹ್ಮ್.
ಆ್ಯಂಡ್ ಗ್ರಾಫಿಕ್ಸ್ ಆಗಲಿ, ಈ I mean small ಸ್ಕ್ರೀನ್ಗೆ ಇದೊಂದು ಡೆಫಿನೆಟ್ಲಿ ಹೊಸ ಪ್ರಯತ್ನ.
ಹ್ಮ್.
ಖಂಡಿತ ಈ ಥರದ್ದು ಬಂದಿಲ್ಲ ಮೊದಲು.
ಓಕೆ.
ನಿಮ್ಮ ಫಸ್ಟ್ ಎಪಿಸೋಡ್ ನೋಡಿದ ತಕ್ಷಣನೇ ಜನ ಜಡ್ಜ್ ಮಾಡಿಬಿಡ್ತಾರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹ್ಮ್.
ಯಾಕೆಂದರೆ ನಾವೇ ಅದನ್ನು ಶೂಟ್ ಮಾಡುವಾಗ ಈ ಕಾನ್ಸೆಪ್ಟ್ ಕೇಳ್ತಾ ಇದ್ದರೆ ನಮಗೆ ಎಕ್ಸೈಟ್ ಆಗ್ತಾಯಿತ್ತು, ಓ ಏನು I mean ಇದೆಲ್ಲ ಆದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ.
ಹ್ಮ್. ಹ್ಮ್.
ಸೊ ನಾವು ಇವಾಗ ಗ್ರಾಫಿಕ್ ಎಲ್ಲ ಬಂದಮೇಲೆ ನೋಡಿದ್ದೀವಿ, ಒಂದಷ್ಟು ಗ್ಲಿಮ್ಸಸ್ ನೋಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಅದು ಖಂಡಿತ ಇಷ್ಟ ಆಗುತ್ತೆ.
ಹಾ.
ಆ್ಯಂಡ್ ನೀವು ಹೇಳ್ದಾಗೆ ಇದು ಸತ್ತರೂ ಸಾಯೋದು ಅಮ್ಮನ ಪ್ರೀತಿ ಅಂತ ಬಂದಿದೆ.
ಅಮ್ಮನ ಪ್ರೀತಿ. ಹಾ, ಹೌದು.
ಆ್ಯಂಡ್ ಫಸ್ಟ್ ಟೀಸರ್ಲೇ ಒಂದು ಟೈಟಲ್ ಟ್ರ್ಯಾಕ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಅದು.
ಹ್ಮ್.
ಅದು ಜನಕ್ಕೆ ಅವಾಗಲೇ ಇಷ್ಟ ಆಗಿತ್ತು.
ಓಕೆ.
ನಾ ಇದ್ದರೂ ಇರದಿರು ನಾನಿನ್ನ ಬಿಡಲಾರೆ ಅಂತ ಒಂದು I mean ಒಂದು ಲೈನ್ ಬರುತ್ತೆ.
ಹಾ, ಹಾ. ಓಕೆ.
ಸೊ ಇದು ಎಷ್ಟು ಅಮ್ಮ ಮಗಳ ನಡುವಿನ ಪ್ರೀತಿ ಎಷ್ಟಿದೆಯೋ, ಅಪ್ಪ ಮತ್ತು ಮಗಳ ನಡುವಿನ ಪ್ರೀತಿ ಏನು ಅನ್ನೋದನ್ನು ಇದರಲ್ಲಿ ತೋರಿಸುತ್ತೆ.
ಹಾ.
ಆ್ಯಕ್ಚುಲಿ ಹಿತಾಗೆ ಅಪ್ಪ ಯಾಕೆ ಹಿತ ಅಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಇರೋದು, ಅದೇನಕ್ಕಲ್ಲ ಅನ್ನೋದು ಗೊತ್ತಾಗುತ್ತೆ ಆ್ಯಕ್ಚುಲಿ.
ಓಕೆ. ಹಾ. ಹಾ. ಓಕೆ.
ಆ ಅಪ್ಪ ಮಗಳ ಸಂಬಂಧ ಹೆಂಗಿರುತ್ತೆ, ಅಪ್ಪ ಮಗಳನ್ನ ಎಷ್ಟು ಇಷ್ಟಪಡ್ತಾ ಇರ್ತಾನೆ ಅನ್ನೋದನ್ನು ತೋರಿಸಿದ್ದೀವಿ ಇದರಲ್ಲಿ.
ಹ್ಮ್.
ಸೊ ಆ ಎಮೋಷನ್ ನಂಗೆ ತುಂಬ ಇಷ್ಟ ಆಯಿತು.
ಓಕೆ.
ಆ್ಯಂಡ್ ಸ್ಕೂಲ್ ಪೋರ್ಷನ್ಸ್ ಬರುತ್ತೆ, ಒಂದು ಪೇರೆಂಟ್ಸ್ ಮೀಟಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ಸ್ ಏನಿರುತ್ತೋ ಸೊ ಅದೆಲ್ಲ ಬರುತ್ತೆ.
ಹ್ಮ್. ಹ್ಮ್.
ಅದೆಲ್ಲ ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ.
ಓಕೆ. ಅಮ್ಮ ಇಲ್ಲದ ಮನೆ ಹೇಗಿರುತ್ತೆ, ಮಗಳನ್ನ ಬ್ಯಾಲೆನ್ಸ್ ಮಾಡೋದು ಹೇಗಿರುತ್ತೆ ಅಂತ ನಾನು ಊಹೆ ಮಾಡ್ತಾ ಇದ್ದೀನಿ. ಮೇ ಬಿ ನನಗೆ ಅದೆಲ್ಲ ಇರುತ್ತೆ ಅಂತ ಅನ್ಕೋತೀನಿ.
ಹೌದೌದೌದು ಹೌದೌದು.
ಸೊ
ಆಮೇಲೆ ಆ ಅಮ್ಮನ ಸ್ಥಾನ ತುಂಬಕ್ಕೆ ಯಾರು ಬರ್ತಾರೆ, ಸೊ ಈ ಥರ ಸುಮಾರು ಅದರಲ್ಲಿ ಡೈಮೆನ್ಷನ್ಸ್ ಇದೆ.
ಹಾಂ ಹಾಂ ಓಕೆ.
ಆ್ಯಂಡ್ ಬೇರೆ ಬೇರೆ ವರ್ಲ್ಡ್ಸ್ ಇದೆ ಇದರಲ್ಲಿ ಆ್ಯಕ್ಚುಲಿ.
ಹಾಂ
ಒಂದು ನಮ್ಮನೆ ಟ್ರ್ಯಾಕ್ ಒಂದಾದರೆ ಇನ್ನೊಂದು ಬೇರೆ ವರ್ಲ್ಡ್ ಇದೆ, ಬ್ಲ್ಯಾಕ್ ಮ್ಯಾಜಿಕ್ದೊಂದು ಟ್ರ್ಯಾಕ್ ಇದೆ. ಸೊ ಹಾಗಾಗಿ ಬೇರೆ ಬೇರೆ ಥರ ಇರೋದ್ರಿಂದ ಜನಕ್ಕೆ ತುಂಬ ಇಷ್ಟ ಆಗುತ್ತೆ.
ಓಕೆ, ನಾನು ನಿಮ್ಮ ಅಮ್ಮನ ಬಗ್ಗೆ ಕೇಳಿದೆ, ಆ ಅಮ್ಮನ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಹಾಂ,
ಯಾಕಂದರೆ ಈ ಸೀರಿಯಲ್ ಅಂತ ಬಂದಾಗ ಜನ ಈಗ ಅದನ್ನು ಅಷ್ಟೂ ನಂಬಿ ಬಿಡ್ತಾರೆ, ಏ ಹಿಂಗೆ ಆಗ್ಬಾರ್ದು, ಇಲ್ಲೇ ಕೂತ್ಕೊಂಡು ಫೈಟ್ ಮಾಡ್ತಾರೆ, ಹಿಂಗ್ಯಾಕೆ ಹಂಗ್ಯಾಕೆ.
ಹೌದೌದು.
ಇವನ್ ನಾವು ನಮ್ಮ ಅಮ್ಮನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಅದೆಲ್ಲ ನೋಡಿದಾಗ ಅಂದರೆ ರಿಯಲ್ ಅಂತಾನೆ ಅನ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಿಮ್ಮ ರಿಯಲ್ ಅಮ್ಮನ ಬಗ್ಗೆ ಈ ಸಂದರ್ಭದಲ್ಲಿ ಹೇಳೋದಾದ್ರೆ.
ಎಸ್, ಡೆಫಿನೆಟ್ಲಿ ಒಂದು ಮಿಡಲ್ ಕ್ಲಾಸ್ ಅಮ್ಮಂದ್ರೆ ಹೇಗಿರ್ತಾರೋ ಹಾಗೆ ನಮ್ಮಮ್ಮನೂ ಕೂಡ. ಸೊ ಫಸ್ಟಿಗೆ ನಾನು ಸೀರಿಯಲ್ ಮಾಡ್ತೀನಿ ಅಂತಂದಾಗಲೇ ಅವ್ರಿಗೊಂದು ಸ್ವಲ್ಪ ಭಯ ಇತ್ತು, ಹೇಗೆ ಏನು ಅಂತ. ಬಟ್ ಒಂದು ಸತಿ ಪಾರು ಅನ್ನೋದೊಂದು ಆದಮೇಲೆ ಅವ್ರಿಗೂ ಖುಷಿ ಇದೆ. ನಮ್ಮಿಬ್ಬರದ್ದು ಸಂಬಂಧ ತುಂಬ ಚೆನ್ನಾಗೇ ಇದೆ. ಆ್ಯಂಡ್ ಒಂದಷ್ಟು I mean ಹೇಳ್ತಾರೆ ಜನ, ನಿಮ್ಮ ಫೇಸಲ್ಲಿ ತುಂಬ ಇನ್ನೋಸೆನ್ಸ್ ಕಾಣಿಸುತ್ತೆ ಅಂತ. That's because of her maybe.
Okay.
Otherwise ಈ ಅಮ್ಮ ಮಗನ ಕನೆಕ್ಷನ್ ನನಗೆ ರಿಯಲ್ ಲೈಫಲ್ಲೂ ಇದೆ, ರಿಯಲ್ ಲೈಫಲ್ಲೂ ಇದೆ. ಯಾಕೆಂದರೆ ಹಳೆ ಪಾರು ಸೀರಿಯಲಲ್ಲಿ ವಿನಯಾ ಮ್ಯಾಮ್ ಜೊತೆ I mean ಮಗ ಮತ್ತು ಅಮ್ಮನ ಒಂದು ದೊಡ್ಡ ಟ್ರ್ಯಾಕೇ ಇತ್ತು, ಅದರಲ್ಲಿ ಕಥೆನೇ ಇತ್ತು.
ಹೌದು.
ಸೊ ಹಾಗಾಗಿ ಅಮ್ಮ ಎಲ್ರಿಗೂ ಯಾವತ್ತೂ ಸ್ಪೆಷಲ್. ಡೆಫಿನೆಟ್ಲಿ ಅದೊಂದು ಎಮೋಷನ್ ಅಮ್ಮ ಅನ್ನೋದು. ಅದನ್ನು ಇದರಲ್ಲಿ ಒಂದು ಬೇರೆ ಥರ ಆ್ಯಂಗಲಿಂದ ತೋರ್ಸೋಕ್ಕೆ ಟ್ರೈ ಮಾಡಿದ್ದಾರೆ.
ಓಕೆ.
ಆ್ಯಂಡ್ ಇದರಲ್ಲಿ ಎರಡೆರಡು ಅಮ್ಮಂದರು ಬರ್ತಾರೆ ಮುಂದೆ ಆ್ಯಕ್ಚುಲಿ.
ಓಕೆ.
ಹಾಗೆ ನನ್ನ ಅಮ್ಮನ ಕತೆ, I mean ಈ ಸೀರಿಯಲಲ್ಲೂ ಅಮ್ಮಂದು ಹೇಗಿದೆ ರಿಲೇಷನ್ ಅನ್ನೋದೂ ಒಂದು ಟ್ರ್ಯಾಕ್ ಇದೆ. ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ.
ಓಕೆ. ಜೀ ವಾಹಿನಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಎಷ್ಟೋ ಜನರ ಕನಸು, ಯಾಕಂದರೆ ತುಂಬ ರೀಚ್ ಆಗುತ್ತೆ, ಜನ ಎಲ್ಲರೂ ಕೂಡ ರೆಕಗ್ನೈಸ್ ಮಾಡುವಂಥ ಒಂದು ವಾಹಿನಿ. ಯಾರೋ ಒಂದು ಸಣ್ಣ ಪಾತ್ರ ಮಾಡಿದ್ರು ಕೂಡ ಏ ನೀವು ಅದರಲ್ಲಿ ಇದ್ರಲ್ಲ ಅಂತ ಗುರುತಿಸ್ಬಿಡ್ತಾರೆ. ಸೊ ನಿಮಗೆ ಇದು ಈ ದೊಡ್ಡ ಅವಕಾಶ ಸಿಕ್ಕಿರೋದು, ಆ ಖುಷಿಯನ್ನು ಹಂಚ್ಕೊಳ್ಳಿ ಅಂತ ಹೇಳಿ.
ಅದೇ ಪಾರು ಆದಮೇಲೆ ಮತ್ತೆ I mean serial ಮಾಡಬೇಕು ಅಂತ ಅನಿಸಿದ್ದು ಈ ಕತೆ ಕೇಳಿದಾಗ. ಕತೆ ಕೇಳಿದಾಗ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಗೇನ್ ಅದೇ ನಿಮ್ಗೆ ನಾನು ಮೊದಲೇ ಹೇಳ್ದಂಗೆ ಗೊತ್ತಿರೋ ಎನ್ವಿರಾನ್ಮೆಂಟು. ಸೊ ಹೇಗೆ I mean ಕೆಲಸ ಆಗುತ್ತೆ ಇಲ್ಲಿ, ಹೇಗೆ ಒಂದು ಪಾತ್ರದ ಪೋಷಣೆ ಆಗುತ್ತೆ ಅನ್ನೋದು ಗೊತ್ತಿರೋದ್ರಿಂದ ಡೆಫಿನೆಟ್ಲಿ ಝೀ ಅಂತಂದರೆ I am always there ಅನ್ನೋ ಥರ ನನಗೆ I mean ಹೇಳಿದ್ದೆ ನಾನು.
ಓಕೆ.
ಆ ಒಂದು ರೈಟ್ ಪ್ರಾಜೆಕ್ಟ್ಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವ್ರು ಬಂದು ಈ ಥರ ಇದೊಂದು ಸೋಷಿಯೋ ಹಾರರ್ ಸ್ಟಾರ್ಟ್ ಮಾಡ್ತಾಯಿದ್ವಿ, ನಿಮಗೆ ಇದು ಕ್ಯಾರೆಕ್ಟ್ರಿಗೆ ಸೂಟ್ ಆಗುತ್ತೆ ಅಂತ ಅನಿಸುತ್ತೆ ಅಂತಂದಾಗ ನಂಗೆ ತುಂಬ ಖುಷಿ ಆಯಿತು. ಡೆಫಿನೆಟ್ಲಿ ಮಾಡೋಣ ಸರ್. I mean ನೋಡಿದ್ದೀನಲ್ಲ ನಾನು ಲಾಸ್ಟ್ 5-6 ಇಯರ್ಸಿಂದ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಹಂಗಾಗಿ ಡೆಫಿನೆಟ್ಲಿ ಮಾಡೋಣ ಅಂತ ಹೇಳಿದೆ. ಆ್ಯಂಡ್ ಬಂದು ಕೂತ್ಕೊಂಡು ಬ್ರೀಫಿಂಗ್ ಮಾಡಿದಾಗ I mean ಅನ್ನಿಸ್ತು, ಓಕೆ ಇದನ್ನು ಲೈಕ್ ನಾನು ಮಾಡಬೇಕು, ಮಾಡಿದ್ರೆ ಜನಕ್ಕೆ ಬೇರೆ ಥರ ರೀಚ್ ಆಗುತ್ತೆ ಅಂತ. ಸೊ ಹಾಗಾಗಿ I am very happy with the project.
Yes, finally 9:30, ಸೋಮವಾರದಿಂದ 9:30ಗೆ ನಮ್ಮ ಮನೆಗೆಲ್ಲ ಬರ್ತಾ ಇದ್ದೀರಾ ನೀವು, ಎಲ್ಲರ ಮನೆಗೆ ಬರ್ತಾ ಇದ್ದೀರಾ, ಬರ್ತಾ ಇದ್ದೀವಿ ನಿಮ್ಮ ಕಡೆಯಿಂದ, ಜನರಿಗೆ ಹೇಳೋದಾದ್ರೆ ಖುಷಿಯಿಂದ ನಮ್ಮ ಕಡೆಯಿಂದ.
ಪಾರು ಕೂಡ 9:30ಗೆ ಲಾಂಚ್ ಆಗಿತ್ತು. ಈಗ ನಾನಿನ್ನ ಬಿಡಲಾರೆ ಕೂಡ 9:30ಗೆ ಲಾಂಚ್ ಆಗ್ತಾ ಇದೆ. ಆ್ಯಂಡ್ ನೀವೆಲ್ಲರೂ ತುಂಬ ತುಂಬ ಇಷ್ಟಪಡ್ತೀರಾ. ಮೊದಲನೇ ಎಪಿಸೋಡ್ ನೀವು ನೋಡಿ, ಆಮೇಲೆ ನಾವು ನಿಮ್ಗೆ ನೋಡಿ ಅಂತ ಹೇಳಲ್ಲ, because ನೀವೇ ನೋಡ್ತೀರಾ. ಈಗ ನಾನಿನ್ನ ಬಿಡಲಾರೆ ಅಂತ ನಾವು ಹೇಳ್ತಾ ಇದ್ವಿ, ಆಮೇಲೆ ನೀವು ನಾನಿನ್ನ ಬಿಡಲಾರೆ ಅಂತ ನಮ್ಗೆ ಹೇಳ್ತೀರಾ. ಸೊ ಮಿಸ್ ಮಾಡದೆ ನೋಡಿ ನಾನಿನ್ನ ಬಿಡಲಾರೆ ಜೀ ಕನ್ನಡದಲ್ಲಿ ರಾತ್ರಿ 9:30ಕ್ಕೆ ಇದೇ ಸೋಮವಾರದಿಂದ.
Yes, thank you so much Sharath ಅವರೇ. ಆಲ್ the best ನಿಮಗೆ, ಒಳ್ಳೆಯದಾಗಲಿ.
Thank you, thank you so much, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.